ಶಿಲ್ಪಿಗಿತ್ತಂತ. ಮತ್ತೆ ಅದು ಒಯ್ದು ಕೊಟ್ರಿ ಇವರು.
ಅವರು
ನಮ್ಮ MLAಗಳು ಅವ್ರು ಇದ್ರಲ್ಲಿ ತೊಗೊಂಬರಂತ ಕೋರ್ಟ್ ನಿರ್ಣಯ ಮಾಡ್ತಿ. ಅವ್ರು ತಂದರಲ್ಲ, ನೀವು ತೊಗೊಂಬರಿ, ನಿಮ್ಮದು ಅದು ಮಾಡಿ.
ಇದು ಕೆಳಭಾಗದಲ್ಲಿ ಒಂದು ದೇವಸ್ಥಾನ ಇದೆ ಅಂತೆ. ಅಂದರೆ ಇಲ್ಲಿ ಸ್ಥಳೀಯರು ಹೇಳಿದ್ರು, ಕವಿ ಲಕ್ಷ್ಮೀಶನ ಇದೆ ನೋಡ್ರಿ ದೇವಸ್ಥಾನ. ನನಗೆ ಒಬ್ಬರು ಕ್ವಶನ್ ಕೇಳಿದ್ರು, ಬ್ರೋ ನೀವು ಯಾಕೆ ಹಳೆ ಕಾಲದ ದೇವಸ್ಥಾನಗಳ ಬಗ್ಗೆನೇ ಜಾಸ್ತಿ ವಿಡಿಯೋ ಮಾಡ್ತೀರಾ, ಯಾಕೆ ನೀವು ಹಳೆ ರಾಜರ ಕಾಲದ ಬಗ್ಗೆನೇ ಜಾಸ್ತಿ ವಿಡಿಯೋ ಮಾಡ್ತೀರಾ, ಅವೆಲ್ಲ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ಜಾಸ್ತಿ ಯಾರು ನೋಡಲ್ಲ, ಸುಮ್ಮನೆ ನೀವು ಯಾಕೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊತೀರಾ, ಬೇರೆ ರೀತಿಯ ಕಾಮಿಡಿ ವೀಡಿಯೋಸ್ ಮಾಡಿ ಅಥವಾ ಬೇರೆ ರೀತಿ ವೀಡಿಯೋಸ್ ಮಾಡಿ ಜಾಸ್ತಿ ಲೈಕ್ಸು ವ್ಯೂಸು ಬರ್ತವೆ, ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ತುಂಬ ಫೇಮಸ್ ಆಗ್ತೀರಾ ಅಂತ ಹೇಳಿದರು. ನಾನು ಹೇಳಿದ್ದಿಷ್ಟೇ, ಈಗ ನೋಡಿ ನಿಮ್ಮ ಊರಲ್ಲಿ ಯಾವ್ದಾದ್ರು ಒಂದು ದೇವಸ್ಥಾನ ಇದೆ ಅಂತ ಇಟ್ಕೊಳ್ಳಿ, ಆ ದೇವಸ್ಥಾನದ ಬಗ್ಗೆ ನಿಮಗೆ ಗೊತ್ತಿರಲ್ಲ, ಬಟ್ ನಿಮ್ಮ ಊರಿಗೆ ಅಚಾನಕ್ಕಾಗಿ ಯಾರೋ ಒಬ್ಬರು ನಿಮ್ಮ ಗೆಸ್ಟ್ಗಳು ಬರ್ತಾರೆ, ನಿಮ್ಮ ಫ್ರೆಂಡ್ಸು ಅಥವಾ ಬೇರೆಯವ್ರು ಯಾರೋ ಬರ್ತಾರೆ. ಅವರೆಲ್ಲ ಏನು ಮಾಡ್ತಾರೆ, ಇಲ್ಲಿರೋ ದೇವಸ್ಥಾನ ಬಗ್ಗೆ ಹೇಳು ಅಂತ ಹೇಳ್ತಾರೆ. ಅವ್ರು ನೋಡ್ತಿರ್ತಾರೆ ದೇವಸ್ಥಾನನ, ನೀನು ಇದೇ ಊರವನು, ಇಲ್ಲೇ ಇರ್ತೀಯಾ, ಇಲ್ಲೇ ಹುಟ್ಟಿದ್ಯಾ, ನಿಮ್ಮ ಊರಿನ ಬಗ್ಗೆ ಹೇಳು ಅಂತ ಹೇಳಿದಾಗ ನೀವೇನು ಹೇಳ್ತೀರಾ ಬ್ರೋ? ನಿಮಗೇನು ಗೊತ್ತಿಲ್ಲ ಅಂದರೆ ಏನು ಹೇಳೋಕ್ಕಾಗಲ್ಲ. ಸೊ ಅದೇ ರೀತಿಯಾಗಿ ಇಲ್ಲಿ ಎಷ್ಟೋ ಜನಕ್ಕೆ ನಮ್ಮ ಸ್ಥಳೀಯವಾಗಿ ಯಾವ್ಯಾವ ದೇವಸ್ಥಾನಗಳಿದ್ದಾವೆ, ಅವುಗಳ ಮಹತ್ವ ಏನು, ಅವುಗಳು ಇವತ್ತು ಹೆಂಗೆ ಉಳ್ಕೊಂಬಂದಿದ್ದೇವೆ ಅಂತ ಯಾರಿಗೂ ಗೊತ್ತಿಲ್ಲ. ಅದನ್ನು ನಾನು ತಿಳಿಸ್ಬೇಕಂತಲೇ ನಾನು ಈ ವೀಡಿಯೋಸ್ಗಳನ್ನೆಲ್ಲ ಸ್ಟಾರ್ಟ್ ಮಾಡಿದ್ದು. ಬಟ್ ನಾನು ಬೇರೆ ಕಾರಣ ಇಟ್ಕೊಂಡು ಈ ಥರ ವೀಡಿಯೋಸ್ಗಳನ್ನೆಲ್ಲ ಮಾಡ್ತಿಲ್ಲ. ಬಟ್ ನನ್ನ ಉದ್ದೇಶ ಇಷ್ಟೇ, ನಮ್ಮಲ್ಲಿರುವ ಸ್ಥಳೀಯ ಇತಿಹಾಸ ಏನಿದೆ ಅದನ್ನು ನಮ್ಮ ಸ್ಥಳೀಯ ಜನರು ತಿಳ್ಕೊಂಡ್ರೆ ಸಾಕು, ಬೇರೆಯವ್ರು ಯಾರೂ ತಿಳ್ಕೋದು ಬೇಕಾಗಿಲ್ಲ. ನನಗೆ ಲಕ್ಷಗಟ್ಟಲೆ ವ್ಯೂಸ್ ಬರಲೇಬೇಕು ಅಂತ ಏನಿಲ್ಲ ಬ್ರೋ, ನನ್ನಿಂದ 4 ಜನ ತಿಳ್ಕೊಂಡ್ರೆ ಸಾಕು, ಅವ್ರಿಗೆ ಈ ದೇವಸ್ಥಾನಗಳ ಬಗ್ಗೆ ನಮ್ಮ ಸ್ಥಳೀಯ ಇತಿಹಾಸದ ಬಗ್ಗೆ ಅರಿವಾದರೆ ಸಾಕು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ದಂಡಿ ಅದು ಕೃಷ್ಣಾ ನದಿ, ಅದು ಮಂಟಪ ದೇವಾಪುರ ಅಂತ ಕೊಟ್ಟದ ಶಿಲ್ಪಿಗಿತ್ತಂತ.
ಕೃಷ್ಣಾ ನದಿ, ದೇವಾಪುರ ದೇವಾಪುರ ಅಂತ ಅದ್ರ ಇತಿಹಾಸನಾಗ
ಮತ್ತೆ ಅದು ಒಯ್ದು ಕೊಟ್ರಿ ಇವರು ನಮ್ಮ MLAಗಳು.
ಅವರು
ಅವ್ರು ಇದ್ರಲ್ಲಿ ತೊಗೊಂಬರಂತ ಕೋರ್ಟ್ ನಿರ್ಣಯ ಮಾಡ್ತಿ.
ಆ ಸುರಪುರ
ಅವ್ರು ತಂದರಲ್ಲ, ನೀವು ತೊಗೊಂಬರಿ, ನಿಮ್ಮದು ಅದು ಮಾಡಿ ನೋಡ್ತಿದ್ರೆ ಅವ್ರು ಎಲ್ಲದ ಇಲ್ಲ. ಅದ್ಯಾಕೆ ಕೋರ್ಟ್ ತಿರ್ಗಾಡ್ತಿದ್ದಲ್ಲಿ ಇದೇ ನಿಜವಾದ ಲಕ್ಷ್ಮೇಶ್ವರ ದೇವಪುರದ.
ದೇವಾಪುರ ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ.
ನಮಗೆಲ್ಲ ಜೈಮಿನಿ ಭಾರತ ಗೊತ್ತು. ಜೈಮಿನಿ ಭಾರತವನ್ನು ಬರೆದವರು ಕವಿ ಲಕ್ಷ್ಮೀಶ. ಸಂಸ್ಕೃತದಲ್ಲಿದ್ದ ಜೈಮಿನಿ ಭಾರತವನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಕವಿ ಲಕ್ಷ್ಮೀಶ. ಯಾವ ಊರಿನವರು ಅಂತಂದು ಕೆಲವು ವಾದ ವಿವಾದಗಳು ಆದವು. ಆ ಟೈಮಲ್ಲಿ ಒಂದು ತಾಳೆಗರಿ ಮೇಲೆ ಕೃಷ್ಣಾ ನದಿಯ ಪಕ್ಕದಲ್ಲಿ ಶೆಳಗಿಯ ಮಂಟಪ ಎಂಬ ಒಂದು ಎರಡು ಅಕ್ಷರದ ಒಂದು ಸಾಲುಗಳು ಕಾಣ್ತು. ಆ ಸಾಲುಗಳನ್ನು ಆಧಾರವಾಗಿಟ್ಟುಕೊಂಡು ಇತಿಹಾಸಕಾರರು ಹುಡುಕಿಕೊಂಡು ಬಂದಾಗ ಸುರಪುರದ ದೇವಾಪುರನೇ ಕವಿ ಲಕ್ಷ್ಮೀಶನ ಊರು ಅಂತಂದು ಇತಿಹಾಸಕಾರರು ಒಪ್ಕೊಂಡ್ರು. ಅವತ್ತಿಂದ ಈ ಊರಿಗೆ ಕವಿ ಲಕ್ಷ್ಮೀಶನ ದೇವಾಪುರ ಅಂತಂದು ಅಫಿಷಿಯಲ್ ಆಗಿ ಹೆಸರು ಬಂತು. ಆದರೆ ಅದಕ್ಕಿಂತ ಮುಂಚೆ ನಾವು ಇಲ್ಲೇನು ನೋಡ್ತಿದೀವಲ್ಲ, ಇದು ಕೆಳಭಾಗದಲ್ಲಿ ಒಂದು ದೇವಸ್ಥಾನ ಇದೆ ಅಂತೆ. ಅಂದರೆ ಇಲ್ಲಿ ಸ್ಥಳೀಯರು ಹೇಳಿದರು ದೇವಸ್ಥಾನ ಇದೆ ಅಂತೆ. ಈ ದೇವಸ್ಥಾನನ ಮದನ್ ಗೋಪಾಲ್ ನಾಯಕ್ ಅನ್ನೋರು, ಅಂದರೆ ಈ ಸುರ್ಪುರದ MLA ಅವರು, ex-MLA ಅವರು ಇಲ್ಲಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರನ್ನ ಕರ್ಕೊಂಬಂದು ಉತ್ಖನನ ಮಾಡಿಸ್ಬೇಕಂತ ಟ್ರೈ ಮಾಡಿದ್ರಂತೆ. ಇಲ್ಲಿ ಭೂಮಿಯನ್ನು ಅಗೆಯುವಾಗ ಒಂದು ಕೆಲವೊಂದಿಷ್ಟು ದೇವಸ್ಥಾನದ ಬಿಡಿ ಭಾಗಗಳು ಸಿಗ್ತವೆ. ಆ ದೇವಸ್ಥಾನದ ಬಿಡಿ ಭಾಗಗಳಲ್ಲಿ ನಾವೇನು ನೋಡ್ತಿದ್ವಲ್ಲ, ಇದು ಕೂಡ ಒಂದು, ಇದು ಲಲಾಟದಲ್ಲಿ ಕಂಡುಬರುವ ಗಜಲಕ್ಷ್ಮಿ ವಿಗ್ರಹ. ನೋಡ್ರಿ, ದೇವಸ್ಥಾನದ ಬಾಗಿಲಿಗೆ, ಏನು ಗರ್ಭಗೃಹದ ಬಾಗಿಲಿಗೆ ನಾವು ಗಜಲಕ್ಷ್ಮಿಯನ್ನು ಕಾಣ್ತೀವಿ. ಅಂದರೆ ಇಲ್ಲಿ ನೀವೇನು ನೋಡ್ತಿದಾರಲ್ಲ, ಈ ಗಜಲಕ್ಷ್ಮಿ ಇದೇ ಜಾಗದಲ್ಲಿ ಸಿಕ್ಕಿದ್ದು. ಇಲ್ಲಿನ ಸ್ಥಳೀಯರು ತಾವು ಕಣ್ಣಾರೆ ಕಂಡಿದ್ದೀವಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಇವಾಗ ಇದ್ರ ಕೆಳಗಡೆ ಇರೋ ದೇವಸ್ಥಾನ ಹೊರಗೆ ತೆಗಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ತಿರ್ಗಾ ಅದ್ರ ಮೇಲೆ ಮಣ್ಣು ಮುಚ್ಚಿ ಸುತ್ತ ಗೋಡೆ ಕಟ್ಬಿಟ್ಟು ಬಿಟ್ಟಿದ್ದಾರೆ. ಆದರೆ ಇತ್ತೀಚೆಗೆ ಏನು ನಾವು ಮೇಲೆ ನೋಡ್ತಿದ್ವಲ್ಲ, ಇದನ್ನೆಲ್ಲ ಇತ್ತೀಚೆಗೆ ಮಾಡ್ಕೊಂಡಿದ್ದಾರೆ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಆದರೆ ಜೈಮಿನಿ ಭಾರತ ಅನ್ನೋ ಒಂದು ಮಹಾಗ್ರಂಥವನ್ನು ಕನ್ನಡಕ್ಕೆ ಅನುವಾದ ಮಾಡಿದ ಕವಿ ಲಕ್ಷ್ಮೀಶನ ಕುರುಹು ನಾವಿವತ್ತು ನೋಡ್ತೀವಲ್ಲ, ಈಗಿದೆ. ನಾವು ಯಾವ ರೀತಿ ನಮ್ಮ ಇತಿಹಾಸವನ್ನು ಉಳಿಸ್ಕೊಂಡು ಬಂದಿದ್ದೀವಿ ಅನ್ನೋದು ನಿಮ್ಮ ಕಣ್ಮುಂದೆನೇ ಕಾಣ್ತಿದೆ. ಆದರೆ ಇಲ್ಲಿ ಕೆಲವೊಂದರಿಗೆ ಕವಿ ಲಕ್ಷ್ಮೀಶ ಅಂದರೆ ಯಾರು ಅಂತಲೇ ಗೊತ್ತಿಲ್ಲ. ಅದು ನಮ್ಮ ಇತಿಹಾಸ, ಅದು ನಮ್ಮ ದುರದೃಷ್ಟ. ಇನ್ನು ಕವಿ ಲಕ್ಷ್ಮೀಶನ ಕಾಲ ಯಾವುದು? ಇದು ಕವಿ ಲಕ್ಷ್ಮೀಶನ ಕಾಲ ಯಾವುದು ಅಂತ ಹುಡ್ಕೊಂಡು ಹೋದಾಗ 13ನೇ ಶತಮಾನದಿಂದ 15ನೇ ಶತಮಾನದ ಮಧ್ಯಭಾಗದಲ್ಲಿ ಕವಿ ಲಕ್ಷ್ಮೀಶ ಇದ್ದ ಅನ್ನೋದಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳು ಸಿಗ್ತವೆ. ಅದು ಜೈಮಿನಿ ಭಾರತದಲ್ಲಿ. ಯಾಕೆ ಈ ಮಾತನ್ನು ನಾನು ಹೇಳ್ತಿದ್ದೇನೆ ಅಂದರೆ, ಪಾಂಡವರು ಕುರುಕ್ಷೇತ್ರ ಯುದ್ಧದ ನಂತರ ಅಶ್ವಮೇಧ ಯಾಗವನ್ನು ಪ್ರಾರಂಭ ಮಾಡ್ತಾರೆ. ಆ ಮಣಿಪುರದಲ್ಲಿ ಬಬ್ರುವಾಹನ ಇರ್ತಾನೆ, ಅರ್ಜುನನ ಮಗ. ಆ ಬಬ್ರುವಾಹನ ಆ ಅಶ್ವವನ್ನು ಕಟ್ಟಿ ಹಾಕ್ತಾನೆ. ಏನು ಮಣಿಪುರಕ್ಕೆ ಹೋದಂತ ಅಶ್ವವನ್ನು ಕಟ್ಟಿ ಹಾಕ್ತಾನಲ್ಲ ಬಬ್ರುವಾಹನ, ಆ ಅಶ್ವವನ್ನು ಬಿಡಿಸ್ಕೊಂಡು ಬರ್ಲಿಕ್ಕೆ ಕರ್ಣನ ಮಗ ಋಷಿಕೇತ್ ಹೋಗ್ತಾನೆ. ಕರ್ಣನ ಮಗ ಋಷಿಕೇತು ಮತ್ತೆ ಅರ್ಜುನನ ಮಗ ಬಬ್ರುವಾಹನ ನಡುವೆ ಘೋರವಾಗಿ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಕರ್ಣನ ಮಗ ಸಾಯ್ತಾನೆ. ಆ ಟೈಮಲ್ಲಿ ಅರ್ಜುನ ಯುದ್ಧರಂಗಕ್ಕೆ ಬರ್ತಾನೆ. ಯುದ್ಧರಂಗದಲ್ಲಿ ಬಂದ್ಬಿಟ್ಟು ಆ ಋಷಿಕೇತುವನ್ನ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು, ಮೂಗಿಲ್ಲದ ದಾನನಂ ಲಿಂಗವಿಲ್ಲದ ಪೀಠವಾಗಿರದೆ ಪಾಂಡವರ ಸಿರಿಯನ್ನ ನೀನಿಲ್ಲದಿದ್ದಾಗ ಎಲೈ ಮಗನೇ ಋಷಿಕೇತು ಅಂತ ಅರ್ಜುನ ಬಿಕ್ಕಿ ಬಿಕ್ಕಿ ಹೇಳ್ತಿರ್ತಾನೆ. ಇಲ್ಲಿ ನಾವು ಒಂದು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು ಏನಂದ್ರೆ, ಮಲ್ಲಿಕಾಪರ್ ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿದಂತ ಸಂದರ್ಭ ಮತ್ತೆ ವಿಜಯನಗರದ ಮೇಲೆ ಶಾಹಿ ಮಂಥನಗಳು ದಾಳಿ ಮಾಡಿ ಅಲ್ಲಿರುವ ದೇವಸ್ಥಾನಗಳನ್ನು ನಾಶ ಮಾಡಿ ವಿಗ್ರಹಗಳ ಮೂಗನ್ನು ಕತ್ತರಿಸ್ತಾರೆ. ಅಂದ್ರೆ ಮಲ್ಲಿಕಾಪರ್ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ನಿಜವಾಗಿ ಮನುಷ್ಯರ ಮೂಗನ್ನು ಕತ್ತರಿಸ್ತಾರಂತಂದು ಉಲ್ಲೇಖಗಳು ಸಿಗ್ತವೆ ನಮ್ಗೆ. ಇದನ್ನ ಆಧಾರವಾಗಿಟ್ಕೊಂಡು ಕವಿ ಲಕ್ಷ್ಮೀಶ ಜೈಮಿನಿ ಭಾರತದಲ್ಲಿ
ತನ್ನ ಸಮಕಾಲೀನಲ್ಲಾದ ಘಟನೆಗಳನ್ನು ಆಧಾರವಾಗಿಟ್ಟುಕೊಂಡೇ ಕಾವ್ಯದಲ್ಲಿ ಬರೆದ ಎಂದು ಅವನ ಕಾಲದ ಬಗ್ಗೆ ಹೇಳಬಹುದು.
ನಿಮ್ಗೇನಲ್ಲಿ ದೇವಸ್ಥಾನ ಕಾಣ್ತಿದೆ ಅಲ್ಲ, ಆ ದೇವಸ್ಥಾನ ತೋರಿಸ್ಲಿಕ್ಕೆ ಕರ್ಕೊಂಡು ಹೊಂಟಿದ್ದು. ಇದೆಲ್ಲ ಭತ್ತದ ಗದ್ದೆ ನೋಡ್ರಿ. ಈ ದೇವಸ್ಥಾನ ಹೆಂಗೆ ಹಾಳಾಗಿ ಹೋಗಿದೆ ಅಂದರೆ ಇದನ್ನು ನೋಡ್ಲಿಕ್ಕೆ ಸಹ ಯಾರೂ ಬರ್ತಾ ಇಲ್ಲ ನೋಡ್ರಿ. ಕಲ್ಲಿನಾಥ ದೇವಸ್ಥಾನ ಇದು ಒಂದೇ ದೇವಸ್ಥಾನ ಅಂತಲ್ಲ, ಭಾರತದಲ್ಲಿ ಸುಮಾರು ಲಕ್ಷಾಂತರ ದೇವಸ್ಥಾನಗಳು ನಾವೇನು ಕಲ್ಲಿನಾಥ ದೇವಸ್ಥಾನ ನೋಡ್ತಿದ್ವಲ್ಲ ಇದೇ ಸ್ಥಿತಿಯಲ್ಲಿದ್ದಾವೆ. ಇದ್ರಕ್ಕಿಂತನೂ ತುಂಬ ಕೆಟ್ಟ ಸ್ಥಿತಿಯಲ್ಲಿ ದೇವಸ್ಥಾನಗಳು ಇದ್ದಾವೆ. ಆ ದೇವಸ್ಥಾನಗಳೆಲ್ಲ ಯಾಕೆ ಹಂಗಿದಾವೆ ಅನ್ನೋದಕ್ಕೆ ಕಾರಣ ನಮ್ಮಲ್ಲಿರ್ತಕ್ಕಂಥ ಇಂಟ್ರೆಸ್ಟ್. ನಾವು ದೇವಸ್ಥಾನಗಳ ಬಗ್ಗೆ, ನಮ್ಮ ಇತಿಹಾಸದ ಬಗ್ಗೆ ನಾವು ಎಲ್ಲಿವರೆಗೂ ಇಂಟ್ರೆಸ್ಟ್ ಬೆಳೆಸ್ಕೊಳ್ಳಲ್ವೋ ಅಲ್ಲಿಯವರೆಗೆ ಈ ದೇವಸ್ಥಾನಗಳು ಯಾವುವು ಜೀರ್ಣೋದ್ಧಾರ ಆಗಲ್ಲ. ಮತ್ತು ಈ ದೇವಸ್ಥಾನಗಳ ಅರ್ಥ, ದೇವಸ್ಥಾನ ಯಾಕೆ ಕಟ್ಟಿದ್ರು, ದೇವಸ್ಥಾನ ಏನು ಕೆಲಸ ಮಾಡುತ್ತೆ ಅನ್ನೋದು ಯಾವತ್ತಿಗೂ ತಿಳಿದು ಬರಲ್ಲ.